ಆಚಾರ್ಯರು ಪುರಾಣಗಳ ಸಮುದ್ರದಿಂದ ಮಥಿಸಿ ತಂದ ನವನೀತ ಈ ಕೃಷ್ಣಾಮೃತ ಮಹಾರ್ಣವ. ಅದು ಮಥಿಸಿ ತಂದ ನವನೀತ ಎಷ್ಟು ಅಂದ್ರೆ ಅದು ಸಮುದ್ರದಷ್ಟೇ. ಅಂಥ ಅಪರೂಪದ ಮಾತುಗಳು ಇಲ್ಲಿ ನೆನಪಿಸ್ಕೊಳ್ಬೇಕು ಅನ್ನೋದಕ್ಕೋಸ್ಕರ ವೇದವ್ಯಾಸರ ಸಾರಭೂತವಾದ ಸಂಗತಿಗಳನ್ನ ಇಲ್ಲಿ ಹೇಳಿದ್ರು. ಹಿಂದೆ ಹರಿಪಾದೋದಕದ ಮಹತ್ವವನ್ನ ಹೇಳಿದ್ರು. ಮುಂದೆ ಹರಿನಿರ್ಮಾಲ್ಯ, ಹರಿಗೆ ಅಥವಾ ಭಗವಂತನಿಗೆ ಎತ್ತುವ ಧೂಪ, ದೀಪ, ಆರತಿಗಳ ಅಥವಾ ನೈವೇದ್ಯಾದಿ ಕರ್ಮಗಳ ಮಹತ್ವ ಏನು ಅನ್ನೋದನ್ನ ಮುಂದಿನ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಯಥಾ ಪಾದೋದಕಂ ಪುಣ್ಯಂ ನಿರ್ಮಾಲ್ಯಂ ಚಾನುಲೇಪನಂ ನೈವೇದ್ಯಂ ಧೂಪಶೇಷಶ್ಚ ಆರಾರ್ತಿಶ್ಚ ತಥಾ ಹರೇ. ಹರಿಯ ಪಾದವನ್ನ ತೊಳೆದು ಬಂದ ನೀರು ಅದು ಪುಣ್ಯಂ, ಅತ್ಯಂತ ಪುಣ್ಯಕರವಾದದ್ದು. ಮೈಯ ಮೇಲೆ ಇರಿಸಿದ ಹೂವು, ತುಳಸಿ ಮೊದಲಾದ ನಿರ್ಮಾಲ್ಯಗಳು ಇದು ಅತ್ಯಂತ ಪುಣ್ಯಕರವಾದದ್ದು. ದೇವರಿಗೆ ತಳೆದು ಇಟ್ಟ ಗಟ್ಟಿ ಗಂಧ, ಅನುಲೇಪನ, ದೇವರಿಗೆ ಪರಿಮಳ ದ್ರವ್ಯಗಳನ್ನು ಸಮರ್ಪಿಸುವುದೇನಿದೆ ತುಂಬಾ, ಹಾಗಂತ ಹೇಳಿ ಅದು ಶುಚಿಯಾಗಿರ್ಬೇಕು, ಸುಮ್ಮನೆ ಏನೇನೋ ಅಂಟಿಸುವುದಲ್ಲ ದೇವರ ಮೈಗೆ. ದೇವರಿಗೆ ಒಳ್ಳೆಯ ಒಳ್ಳೆಯ ಪದಾರ್ಥಗಳನ್ನ ಅಭಿಷೇಕ ಮಾಡುವುದರ ಜೊತೆಗೆ, ಹೂಗಳನ್ನ ಏರಿಸುವುದರ ಜೊತೆಗೆ ಅತ್ತರು, ಸುಗಂಧ ದ್ರವ್ಯಗಳ ಅಷ್ಟು ಮಹತ್ವದ. ನಾವು ಏನಾದ್ರೂ ಹಚ್ಕೊಳ್ಬೇಕು ಅಂತಿದ್ರೆ ಅದನ್ನು ದೇವರಿಗೆ ಅರ್ಪಿಸಿಯೇ ಹಚ್ಕೋಬೇಕು, ಸುಮ್ಮನೆ ಹೀಗೆ ತೋರಿಸುದು ಅಂತಲ್ಲ. ಈ ವಿಷಯದಲ್ಲಿ ನಮಗೆ ಎಚ್ಚರನೂ ಇರಬೇಕು, ಆದ್ರೆ ಶ್ರದ್ಧೆನೂ ಇರಬೇಕು. ಎಚ್ಚರ ಏನಿರ್ಬೇಕು ಅಂತಂದ್ರೆ ದೇವರೇ ಪ್ರತಿಮೆನೇ ದೇವರಲ್ಲ ಅಂತ. ಆದ್ರೆ ಪ್ರತಿಮೆಯಲ್ಲಿ ದೇವರನ್ನ ಕಾಣುವಾಗ ಅವನಿಗೆ ಒಳ್ಳೆ ಬಟ್ಟೆ ಉಡಿಸುದು, ಗಂಧವನ್ನ ಚೆನ್ನಾಗಿ, ಎಷ್ಟು ಮಾತುಗಳಿವೆ ಗೊತ್ತಾ, ಗಂಧವನ್ನ ದೇವರಿಗೆ ಅರ್ಪಿಸೋದ್ರಿಂದ ದೇವರಿಗೆ ಎಷ್ಟು ಖುಷಿ ಆಗುತ್ತೆ ಅಂತ ಬೇರೆ ಬೇರೆ ಮಾತುಗಳಿವೆ. ನಾವೇ ತಳೆದು ಸುಮ್ಮನೆ ಎಲ್ಲಿಂದಲೋ ತಂದ ಗೋಲಿಯನ್ನ ತಂದು ದೇವ್ರ ಮೇಲೆ ಇಡುದು, ಅದು ಈ ಜಿರಳೆಗಳಿಗೆ ಗೋಲಿ ತಂದಿಟ್ಟ ಹಾಗೆ ಇಡುವುದಲ್ಲ. ದೇವರಿಗೆ ಗಂಧವನ್ನು ಅಂತಂದ್ರೆ ನಾವು ತೆಯ್ದು ಗಟ್ಟಿ ಮಾಡಿ ಅದಕ್ಕೆ ಪದಾರ್ಥಗಳನ್ನು ಏನೇನು ಹಾಕಬಹುದು, ಗಂಧದ ನೀರಿನಲ್ಲಿ ಅಭಿಷೇಕ, ಗಂಧದಿಂದಲೇ ಅಲಂಕಾರ, ಅಥವಾ ಅಷ್ಟು ಮಾಡ್ಲಿಕ್ಕೆ ಆಗದೇ ಇದ್ರೂ ಗಂಧದ ಉಂಡೆಯನ್ನ ದೇವರಿಗೆ ಒಪ್ಪಿಸಿಯೇ ಅದನ್ನ ನಾವು ನಿತ್ಯದ ಕರ್ತವ್ಯಕ್ಕೆಲ್ಲ ಬಳಸಿಕೊಳ್ಬೇಕು ಅಂತ ಮಾತು. ಹಾಗಾಗಿ ದೇವರಿಗೆ ನಾವು ಆ ಅರ್ಚನೆ ಮಾಡುವುದಿರಬಹುದು, ಒಳ್ಳೆಯ ಧೂಪ, ಒಳ್ಳೆಯ ದೀಪ, ಒಳ್ಳೆಯ ಆರಾರ್ತಿಗಳು, ಇದೆಲ್ಲವೂ ಕೂಡ ಅತ್ಯಂತ ಶ್ರದ್ಧೆಯಿಂದ ಮಾಡಬೇಕಾದ್ದು. ಅಲ್ಲಿ ದೇವರಿದ್ದಾನೆ, ಅವನಿಗೇನೆ ಇದನ್ನ ಸಮರ್ಪಿಸ್ತಾ ಇದ್ದೇನೆ ಅಂತ ಮಾಡಬೇಕು ಹೊರತು ಆ ದೇವರು ಅನ್ನುವುದು ಅದು ಪ್ರತಿಮೆಯೇ ಆಗಿದೆ ಅಂತ ಭಾವಿಸಬಾರ್ದು. ಅರ್ಚಾವತಿ ಅರ್ಚಾವಂತಿಕೆಯನ್ನ ಆಲೋಚನೆ ಮಾಡಬಾರ್ದು. ಪ್ರತಿಮೆಯಲ್ಲಿ ದೇವರು ಹೊರತು ಪ್ರತಿಮೆಯೇ ದೇವರಲ್ಲ. ಇದು ನಮಗೆ ಗೊತ್ತಿರಬೇಕಾದ ಸಂಗತಿ. ಆದ್ರೆ ದೇವರಿಗೆ ಅರ್ಪಿಸಿದ ಹೂವು, ದೇವರಿಗೆ ಅರ್ಪಿಸಿದ ಹಣ್ಣು, ದೇವರಿಗೆ ಅರ್ಪಿಸಿದಂತಹ ಗಂಧ, ದೇವರಿಗೆ ಅಭಿಷೇಕ ಮಾಡಿದ ನೀರು, ದೇವರಿಗೆ ಸ್ಪೃಷ್ಟವಾದ, ದೇವರ ಸ್ಪರ್ಶಕ್ಕೆ ಬಂದ ಎಲ್ಲ ಸಂಗತಿಗಳು ಕೂಡ ಪುಣ್ಯಂ, ಅತ್ಯಂತ ಪವಿತ್ರೀಕರಿಸುವಂತಹ ವಸ್ತುಗಳು. ಅದನ್ನು ಶ್ರದ್ಧೆಯಿಂದ ಮಾಡಬೇಕು. ಆದ್ರೆ ಅದನ್ನು ಮಾಡುವಾಗ ಒಂದು ಎಚ್ಚರ ಇರಬೇಕು. ಒಂದು ಹೇಳಿದೆ ನಾನು, ಏನು, ಆ ಪ್ರತಿಮೆಗಳು ದೇವರಲ್ಲ ಅನ್ನುವ ಎಚ್ಚರದೊಂದಿಗೇನೆ ಮಾಡ್ಬೇಕು. ಆದ್ರೆ ದೇವರಲ್ಲಿ ಇದ್ದಾನೆ. ನಮಗೆ ಈ ಆಲೋಚನೆ ಬಹಳ ಸೂಕ್ಷ್ಮ. ಇದು ದೇವರಿಗೇನೇ ಮಾಡ್ತಾ ಇರುವುದು, ಆದ್ರೆ ಪ್ರತಿಮೆಗೆ ಮಾಡ್ತಾ ಇರುವುದಲ್ಲ. ಆ ಪ್ರತಿಮೆಯಲ್ಲಿ ದೇವರಿದ್ದಾನೆ, ಅವನನ್ನು ನಾವು ಪ್ರತ್ಯೇಕವಾಗಿ ಗಾಳಿಯಲ್ಲಿ ಉಪಾಸನೆ ಮಾಡ್ಲಿಕ್ಕೆ ಆಗುದಿಲ್ಲ, ನೀರಿನಲ್ಲಿ ಉಪಾಸನೆ ಮಾಡುವುದು ಕಷ್ಟ, ಆಕಾಶದಲ್ಲಿ ಮಾಡುವುದು ಕಷ್ಟ. ಹಾಗಾಗಿ ಕಣ್ಣಿಗೆ ಕಾಣುವ, ಮುಟ್ಲಿಕ್ಕೆ ಸಿಗುವ, ಅನುಭವಕ್ಕೆ ಬರುವ ಪ್ರತಿಮೆಯಲ್ಲಿ ಅವನನ್ನ ಕಂಡು ಅಭಿಮಾನದಿಂದ ಅವನಿಗೆ ನಿದ್ದೆ ಮಾಡಿಸುದು, ಅವನಿಗೆ ಜೋಗುಳ ಹಾಡುದು, ಅವನಿಗೆ ಎಲ್ಲ ಎಲ್ಲಾ ಕೆಲಸವನ್ನು, ಇದನ್ನ ಉತ್ತರ ಭಾರತೀಯರು ಬಹಳ ಚೆನ್ನಾಗಿ ಮಾಡ್ತಾರೆ. ಒಂದೇ ಒಂದು ಸಮಸ್ಯೆ ಏನು ಅಂತಂದ್ರೆ ಅವರಿಗೆ ಈ ಆ ಪ್ರತಿಮೆಯೇ ಎಲ್ಲ, ಪ್ರತಿಮೆಯಲ್ಲಿ ಅಲ್ಲ. ಇದು ಉಪಾಸನೆಯಲ್ಲಿ ದೋಷವನ್ನ ತರುತ್ತೆ. ಯಾಕಂದ್ರೆ ದೇವರಿಗೆ ಜಡ ಶರೀರವನ್ನು ಹೇಳಿದ ಹಾಗಾಗುತ್ತೆ. ಏ ಅದು ಜಡ ಅಲ್ಲ, ಅದು ಮೆತ್ತಗಿರುತ್ತೆ, ಅದು ರೋಮ ಇರುತ್ತೆ, ಅದು ಬೆವರುತ್ತೆ ಅಂತ ಏನೇನೋ ಕತೆಗಳನ್ನ ಜಡ ಪದಾರ್ಥದ ಮೂಲಕ ದೇವರನ್ನ ಕಲ್ಪಿಸಿಕೊಳ್ಳಿಕ್ಕೆ ಯಾವ ಅರ್ಥದಲ್ಲೂ ಕೂಡ ಶಾಸ್ತ್ರದ ಸಮ್ಮತಿ ಇಲ್ಲ. ಅದನ್ನಾಗಿ ಇದು ಸಿದ್ಧಿ ಆಗುದು ಯಾವಾಗ ಗೊತ್ತಾ ನಮಗೆ? ಅದು ಪ್ರತಿಮೆಯಲ್ಲಿ ದೇವರಿದ್ದಾನೆ ಅನ್ನುವ ಎಚ್ಚರ, ಆದ್ರೆ ಪ್ರತಿಮೆಯೇ ದೇವರಲ್ಲ ಅನ್ನುವ ಎಚ್ಚರ, ಎರಡೂ ಪ್ರತಿಮೆಯಲ್ಲಿ ದೇವರು, ಪ್ರತಿಮೆ ದೇವರಲ್ಲ. ಇದರಿಂದ ಕೂಡಿ ನಾವು ಶ್ರದ್ಧೆಯಿಂದ ಪೂಜೆ ಮಾಡಬೇಕು. ಇದಕ್ಕೆ ಪೀಠಿಕೆ ಏನು ಅಂತಂದ್ರೆ, ಮೊದಲು ಅದನ್ನು ನಾವು ಮಾನಸ ಪೂಜೆ ಮಾಡಬೇಕು. ಮನಸ್ಸಿನಲ್ಲಿ ನಾವು ಕಲ್ಪಿಸಿದ ನಮ್ಮ ಮನಸ್ಸಿನ ಪೇಂಟಿಂಗ್ನಿಂದ ತಯಾರಾದ ಒಂದು ಪ್ರತಿಮೆಯನ್ನು ಚಿತ್ರಿಸಿ ಅದಕ್ಕೆ ನಾವು ಬುಟ್ಟಿಗಟ್ಟಲೆ ಹೂವು, ಬುಟ್ಟಿಗಟ್ಟಲೆ ನೈವೇದ್ಯ, ಬುಟ್ಟಿಗಟ್ಟಲೆ ಎಷ್ಟು ನಮಗೆ ಏನೇನೋ ಮಾಡಬೇಕು ಅಂತಿದ್ದದ್ದೆಲ್ಲ ಮನೆಯಲ್ಲಿ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ಅಥವಾ ಅಷ್ಟು ಸಂಪತ್ತಿಲ್ಲ, ಅಥವಾ ಅಷ್ಟು ಅವಕಾಶ ಇಲ್ಲ, ಅಥವಾ ಅಷ್ಟು ಸಮಯ ಇಲ್ಲ, ಅಥವಾ ಅಷ್ಟು ವ್ಯವಸ್ಥೆ ಇಲ್ಲ, ಅಥವಾ ಅಷ್ಟು ಸಹಕಾರ ಇನ್ನೊಬ್ಬರಿಂದ ಯಾವುದೇ ರೀತಿಯಿಂದ ಸಿಗಲ್ಲ. ಇದನ್ನು ನಾವು ಪರಿಹರಿಸಿಕೊಳ್ಳಿಕ್ಕಿರುವಂತಹದ್ದು ದಾರಿ ಯಾವುದು ಅಂದ್ರೆ, ಮೊದಲು ದೇವರ ಮುಂದೆ ಕೂತು ಒಂದು ಐದು ನಿಮಿಷ ಮಾನಸ ಪೂಜೆಯನ್ನು ಮಾಡಬೇಕು. ಇದು ಮಾಡದೆ ಹೊರಗಿನದ್ದು ಮಾಡಿದರೆ ಉಪಯೋಗ ಇಲ್ಲ ಅಂತಾರೆ. ಇದು ಮಾಡಿಯೇ ಆಮೇಲೆ ಇದ್ದ ವಸ್ತುಗಳಿಂದ ದೇವರಿಗೆ, ಅದು ಕಲ್ಪನೆ ಅಂತ ಅನ್ನೋದು ಇಲ್ಲದೆ ಇರುವುದನ್ನು ಕೊಡುವುದು ಅಂತ ಅರ್ಥದಲ್ಲಿ ನಮ್ಮಲ್ಲಿ ಬಳಕೆ ಇದೆ. ಆದ್ರೆ ಕಲ್ಪನೆ ಅನ್ನುವ ಶಬ್ದಕ್ಕರ್ಥ ಮಾನಸಿಕವಾಗಿ ನಾವು ಏನು ಭಾವನೆಗಳನ್ನು ಕಲ್ಪಿಸ್ತೀವಿ ಆ ಭಾವನೆಗಳಿಗೂ ಅಷ್ಟೇ, ಅದಕ್ಕೆ ಭಾವಪುಷ್ಪಂ ವಿಶೇಷತಃ, ಭಾವನೆಗಳ ಪುಷ್ಪವೇ ದೇವರಿಗೆ ಬಹಳ ಇಷ್ಟ. ದೇವರ ಗುಣಗಳನ್ನ ಚಿಂತಿಸುವ ರೂಪದಲ್ಲಿ ಅವನಿಗೆ ಪುಷ್ಪವನ್ನು ಅರ್ಪಿಸುವುದೇನಿದೆ, ಈಗ ಪುಷ್ಪಾರ್ಚನೆ ಮಾಡುವುದು ಅಂತ ಏನಿದೆ ಅದು ಪುಷ್ಪವನ್ನೇ ಅರ್ಚಿಸುವುದಲ್ಲ. ನಿಜ ಹೇಳಬೇಕು ಅಂದ್ರೆ ಆ ಪುಷ್ಪದಲ್ಲಿರುವಂತಹ ಘಮ, ಆ ಪುಷ್ಪದಲ್ಲಿರುವ ಬಣ್ಣ, ಆ ಪುಷ್ಪದ ಅತ್ಯಂತ ಸುಂದರವಾದ ಆಕೃತಿ, ಇದಕ್ಕೆ ಕಾರಣವಾದ ಭಗವಂತನ ಸೌಂದರ್ಯ, ಭಗವಂತನ ಬಣ್ಣ, ಭಗವಂತನ ಗುಣ, ಭಗವಂತನ ಕಾಂತಿ, ಭಗವಂತನ ಸೌಗಂಧ್ಯ, ಇದನ್ನ ನಾವು ದೇವರಿಗೆ ಅರ್ಪಿಸ್ತಾ ಇರುವುದು ಅಂತ ಯೋಚಿಸ್ಬೇಕಾದ್ದು. ಆ ಹೂವಿನಲ್ಲಿರುವಂತಹ ಎಲ್ಲ ಗುಣಗಳಿಗೆ ಕಾರಣವಾದ ಭಗವಂತನ ಗುಣಗಳನ್ನೇ ಭಗವಂತನ ಪ್ರತಿಮೆಯಲ್ಲಿರುವ ಮತ್ತು ಈ ಹೂವಿನಲ್ಲಿರುವ ಎರಡೂ ವ್ಯಕ್ತಿ ಒಬ್ಬನೇ ಗುಣಮಯವಾಗಿ ಈ ಹೂಗಳಲ್ಲಿ ಏನ್ ತುಂಬಿದ್ದಾನೆ ಅದೇ ಗುಣಗಳಿಂದ ಪ್ರತಿಮೆಯಲ್ಲಿರುವ ಭಗವಂತನಲ್ಲೂ ಚೈತನ್ಯಮಯವಾದ ಭಗವಂತನಲ್ಲೂ ಆ ಗುಣಗಳಿವೆ ಅಂತ ಎರಡೂ ಒಂದೇ. ಹೂ ಬೇರೆ, ಪ್ರತಿಮೆ ಬೇರೆ. ಆದ್ರೆ ಹೂವಿನಲ್ಲಿರುವ ದೇವರು ಗುಣವಾಗಿ, ಪ್ರತಿಮೆಯಲ್ಲಿರುವ ದೇವರು ಗುಣವಾಗಿ ಒಂದೇ ಅನ್ನುವ ಚಿಂತನೆಯೇ ಅರ್ಚನೆ. ಆ ಅರ್ಚನೆ ಮೊದಲು ಮಾಡಬೇಕು ಅಂದ್ರೆ ಮೊದಲು ಮಾನಸಿಕವಾಗಿ ಅದನ್ನು ನಡೆಸಬೇಕು. ಗಂಧದ ಅರ್ಪಣೆ ಆಗು ಹಾಗೇನೆ, ತುಳಸಿ ಅರ್ಪಣೆ ಮಾಡುವಾಗ್ಲೂ ಹಾಗೇನೆ, ಛತ್ರ ಚಾಮರಾದಿಗಳನ್ನು ಕೊಡುವಾಗ್ಲೂ ಹಾಗೇನೆ, ಆರಾರ್ತಿಕವನ್ನ ಎದುರುಗಡೆ ಇಟ್ಟು ದೇವರಿಗೆ ಬಗೆ ಬಗೆ ದೀಪಗಳಿಂದ ಅಲಂಕಾರ ಮಾಡುವಾಗ್ಲೂ ಬೆಳಕಿನ ರೂಪವಾಗಿ ಭಗವಂತ ಇದ್ದಾನೆ ಅನ್ನುವ ಚಿಂತನೆಯಿಂದಲೇನೆ ಅದನ್ನು ನಡೆಸುವುದು. ಇದು ಇದ್ರೆ ಆವಾಗ ಆ ಪೂಜೆಗೆ ಅರ್ಥವೂ ಬರುತ್ತೆ, ಆ ಪೂಜೆ ಪ್ರಯೋಜಕವೂ ಆಗುತ್ತೆ. ಆ ಪೂಜೆ ನಮ್ಮ ಅಕಸ್ಮಾತ್ ಕೆಲವೊಂದು ಬಾರಿ ಯಾವುದೋ ಅಸಂಗತಿಯಿಂದ, ಯಾವುದೋ ಆ ಈ ಸೂತಕ ಮೃತಕಗಳು ಬಂದಾಗ ತುಂಬಾ ಹಿಂಸೆ ಆಗುತ್ತೆ ಕೆಲವರಿಗೆ, ತಡಿಲಿಕ್ಕಾಗಲ್ಲ. ಹೇಳ್ತಾರೆ ಕೂಡ, ಏನ್ ಮಾಡೋದು ಈ ಹತ್ತು ದಿವಸ ಅಂತ ಗೊತ್ತಾಗಲ್ಲ ಅಂತ. ಪೂಜೆ ಮಾಡುವ ವ್ಯವಸ್ಥೆಯನ್ನ ಆ ಬೇಡ ಅಂತಾರೆ ಶಾಸ್ತ್ರದಲ್ಲಿ. ಅದಕ್ಕೆ ಹೇಳಿದ್ದು ಪೂಜೆ ಬಿಡಬೇಡಿ ಅಂತ ಹೇಳಿದ್ದು, ಹೊರಗಿನ ಬಿಡಿ ಅಂತ ಹೇಳಿದ್ದು ಹೊರಗಿನಿಂದ ಹೊರತು ಬಿಡಬೇಡಿ ಅಂತ ಒಳಗಿನಿಂದ ಎಚ್ಚರವನ್ನು ಕೊಟ್ಟೇ ಕೊಟ್ಟಿದ್ದಾರೆ. ಅದನ್ನು ಯಾವತ್ತು ಬೇಕಾದ್ರೂ ಮಾಡ್ಬೋದು, ಎಂತಹ ಸ್ಥಿತಿಯಲ್ಲೂ ಮಾಡ್ಬೋದು. ಅದು ಮಾಡ್ಲಿಕ್ಕಾಗದೇ ಇದ್ದಾಗ ರೆಸ್ಟ್ ತಗೊಳ್ಳಿ. ಆದ್ರೆ ಹೊರಗಿನಿಂದ ಬೇರೆಯವರಿಗೆ ಅದು ಅರ್ಥ ಆಗುದಿಲ್ಲ, ನಾವ್ ಏನ್ ಮಾಡ್ತಾ ಇದ್ದೇವೆ ಅದು ಒಂದು ದೋಷವಾಗಿ ಅವರಿಗೆ ಕಾಣುತ್ತೆ. ಅದರಿಂದಾಗಿ ಮೊದಲು ಆ ಎಲ್ಲ ಕರ್ಮಗಳು ಪವಿತ್ರವಾದದ್ದು ಅನ್ನೋದು ನಮಗೆ ಅರ್ಥ ಆಗಬೇಕು. ಪವಿತ್ರವಾದ ಕರ್ಮ ಯಾಕೆ ಅಂದ್ರೆ ಪವಿತ್ರವಾದ ಪರಮಾತ್ಮನ ಸ್ಮರಣೆಯಿಂದ ಅದು ಮಾಡುವುದು. ಆದ್ರಿಂದಾಗಿ ಅದಕ್ಕಾಗಿ ವಸ್ತುಗಳನ್ನು ಆದಷ್ಟು ಪವಿತ್ರವಾಗಿಡಬೇಕು. ನಾವು ಹೊಗೆ ಬಂದು ಎದೆ ಗೂಡು ನಾಶವಾಗುವಂತ ಕರ್ಪೂರ ಹಚ್ಚಿ ದೇವರಿಗೆ ಭಕ್ತಿಯಿಂದ ಅರ್ಪಿಸ್ತೇವೆ ಅಂದ್ರೆ, ದೇವರಿಗೆ ನಿಜವಾಗಿಯೂ ನಮ್ಮ ಹಾಗೇನೆ ಒಂದು ಎದೆ ಇದ್ದಿದ್ರೆ ಈ ಕರ್ಪೂರ, ಈ ದೀಪ ಅಥವಾ ಈ ಊದುಬತ್ತಿಯಿಂದ ಎದೆ ಒಳಗೆ ಕರಿ ಕಟ್ಟಿ ಉಸಿರು ಕಟ್ಟಿ ಸಾಯುವಂತ ಸ್ಥಿತಿ. ದೇವರಿಗೆ ಏನಾಗಲ್ಲ ಬೇರೆ ಪ್ರಶ್ನೆ, ಆದ್ರೆ ಅದರ ಜೊತೆಗೆ ನಾವು ಇರ್ತೇವಲ್ಲ, ನಮ್ಮಲ್ಲಿರುವ ದೇವರಿಗೆ ನಾವು ಸ್ಥಾನ ಕಲ್ಪಿಸುವುದು ಅಂತಂದ್ರೆ ಈ ಶರೀರವನ್ನ ರಕ್ಷಣೆ ಮಾಡಿಕೊಳ್ಳುವ ಮೂಲಕ. ಈ ಶರೀರವನ್ನ ರಕ್ಷಣೆ ಮಾಡಬೇಕು ಅಂತ ಒಂದು ಕಡೆ ಮಾತಾಡ್ತಾ ಇಂಥ ಕಲಬೆರಕೆ ಪದಾರ್ಥಗಳನ್ನು ದೇವರಿಗೆ ಅರ್ಪಿಸಿ, ಪರಿಮಳ ಇಲ್ಲದ ಹೂವು, ಬಾಡಿ ಹೋದ ಹೂವು, ಕೊಳೆತ ಹಣ್ಣು, ನಮ್ಗಾಗುವಾಗ ಎಲ್ಲ ಫ್ರೆಶ್, ದೇವರಿಗಾಗುವಾಗ ಮಾ ಎಲ್ಲ ಮೆಸ್ಸು, ಯಾವುದು ಅದು ಸರಿಯಾಗಿ ಉಪಯೋಗ ಆಗುವಂತದ್ದು ಇರುವುದೇ ಇಲ್ಲ. ಏ ದೇವರಿಗಲ್ವ ನಡೆಯುತ್ತೆ ಅಂತ. ದೇವರನ್ನು ನಾವು ಹೇಗೆ ನಡೆಸ್ಕೊಳ್ತೇವೋ ದೇವರು ನಮ್ಮನ್ನು ಹಾಗೆ ನಡೆಸ್ಕೊಳ್ತಾನೆ. ಇದು ಎಂ ಎಂ ಯಥಾ ಯಥಾ ಉಪಾಸತೆ ತಥೈವ ಭವತಿ ಅನ್ನುವುದರ ಆಲೋಚನೆ. ಅದರಿಂದಾಗಿ ನಮಗೆ ಊದ್ಬತ್ತಿ ಹಚ್ಚಬೇಕು ಬಹಳ ಆಸೆ ಇರುತ್ತೆ, ಆದರೆ ಅದರಲ್ಲಿ ಉಪಯೋಗಿಸ್ಲಿಕ್ಕೆ ಅನುಕೂಲಕರವಾದ ಯಾವುದೇ ಪದಾರ್ಥಗಳು ಇಲ್ಲದೆ ಅದು ಹಾನಿಕಾರಕ ಅಂತ ಗೊತ್ತಾದಾಗ ಬಿಡ್ಲಿಕ್ಕೂ ಮನಸ್ಸಿರಲ್ಲ. ಬಹಳ ಜನ ಹೇಳ್ತಾರೆ ನಮ್ಗೆ ಗೊತ್ತು, ಆದರೆ ಅದೊಂದು ಅಭ್ಯಾಸ ಇದೆ, ಬಿಡ್ಲಿಕ್ಕಾಗಲ್ಲ ಅಂತ. ಅವರೇ ಆರೋಗ್ಯದಿಂದ ಹಾನಿ ಮಾಡಿಕೊಂಡು ಒದ್ದಾಡ್ತಾ ಆಸ್ಪತ್ರೆ ಹೋಗಿ ಬಂದ ಮೇಲೂ ಅದೇ ಕೆಲಸ ಮಾಡ್ತಿರ್ತಾರೆ. ಎಷ್ಟೋ ಸಲ ಹೇಳ್ತೇನೆ, ಅನೇಕ ಹಿರಿಯ ವೃದ್ಧರೆಲ್ಲ ಈ ಪೂಜೆಯ ಒಂಥರ ಏನಂತಾರೆ ಮಾನಸಿಕವಾಗಿ ಅದರದ್ದೊಂದು ಅಡಿಕ್ಷನ್ ಏನು ಹಚ್ಚಿ ಮಾಡ್ಕೊಂಡಿರ್ತಾರೆ, ಅವರಿಗೆ ಹತ್ತಾರು ಸಲ ಹೇಳಿದ್ರು ಅರ್ಥ ಆಗಲ್ಲ. ಅದಕ್ಕೆ ಪೇಟೆಯಲ್ಲಿ ಅದು ಕಷ್ಟ, ಹಳ್ಳಿಯಲ್ಲಾದ್ರೆ ಅವರು ಒಲೆ ಇರ್ತದೆ. ಕೊನೆಗೆ ಹೇಳಿದೆ, ನಿಮ್ಗೆ ನಿಶ್ ನಿಜವಾಗಿಯೂ ಅಷ್ಟು ದೀಪ ಧೂಪ ಹಚ್ಚಲೇಬೇಕು ಅಂತಿದ್ರೆ ಕೆಂಡ ತನ್ನಿ, ಆ ಕೆಂಡದ ಮೇಲೆ ನಿಮ್ಮ ಮನೆಯಲ್ಲೇ ಇರುವ ಶುದ್ಧ ದನದ ತುಪ್ಪ ಹಾಕಿ, ಅದರಿಂದ ಹೊಗೆ ಏಳುತ್ತಲ್ಲ, ಅದು ದೇವರಿಗೆ ಅತ್ಯಂತ ಸುಂದರವಾದ ಧೂಪ, ಅದನ್ನು ಕೊಟ್ಟರೆ ಸಾಕು. ಅದಕ್ಕೆ ಬೇಕಿದ್ರೆ ದಶಾಂಗ ಗುಗ್ಗುಲ ಹಾಕಿ, ಯಾವುದೋ ಈ ಗಂಧದ ಹುಡಿ ಇತ್ಯಾದಿಗಳನ್ನೆಲ್ಲ ಒಂದು ರೆಡಿ ಮಾಡಿ ಇಟ್ಕೊಳ್ಳುವುದಿರುತ್ತೆ, ಅದನ್ನು ಹಾಕಿ ಅದರ ಪರಿಮಳದಿಂದ ಮನೆಯೆಲ್ಲ ಸುವಾಸಿತವಾಗುತ್ತೆ. ಇದು ಯಾವುದು ತಯಾರಾದ ರಾಸಾಯನಿಕ ಪರಿಮಳಗಳನ್ನೆಲ್ಲ ಮನೆ ತುಂಬ ತುಂಬಿ ನೋಡಿ, ಆ ಧೂಪ ಹಚ್ಚಿಕೊಂಡ ಮೇಲೆ ಇಡೀ ದಿವಸ ಅದೇ ಮನೆಯಲ್ಲಿ ಇರ್ಬೇಕು ಮನುಷ್ಯ. ಇಡೀ ದಿವಸವೂ ಅದೇ ವಿಷದ ಗಾಳಿಯನ್ನೇ ಅವನು ಕುಡಿಬೇಕಾಗುತ್ತೆ. ಅದರಿಂದಾಗಿ ಅದನ್ನೆಲ್ಲ ಆಹಾರ ಶುದ್ಧಿಯ ಜೊತೆಗೆ ದ್ರವ್ಯ ಶುದ್ಧಿಯನ್ನು ಕೂಡ ನಾವು ಪೂಜೆಯಲ್ಲಿ ಕಾಪಾಡಿಕೊಳ್ಬೇಕಾದದ್ದು ಅಷ್ಟು ಮುಖ್ಯ. ಹತ್ತು ದೀಪ ಹಚ್ಚುತ್ತೇನೆ ಅನ್ನೋದು ಮುಖ್ಯ ಅಲ್ಲ, ಒಂದೇ ಒಂದು ಶುದ್ಧವಾದ ಎಳ್ಳೆಣ್ಣೆ ದೀಪದಲ್ಲಿ ನಾನು ದೇವರನ್ನ ಆರಾಧನೆ ಮಾಡುತ್ತೇನೆ ಅನ್ನೋದೇ ಶ್ರೇಷ್ಠ. ಹತ್ತಾರು ದೀಪಗಳಲ್ಲಿ ಯಾವುದೋ ಕಲಬೆರಕೆ ಎಣ್ಣೆಯನ್ನ ಹಾಕಿ ಹಚ್ಚಿ ಅಷ್ಟು ಪುಣ್ಯ ಬಂತು ಅಂತ ನಾವು ಭಾವಿಸಿದ್ರೆ ನಮ್ಮ ಮೂರ್ಖತನ ಅದು. ದ್ರವ್ಯ ಶುದ್ಧಿ ಇಲ್ಲದೆ ಲಕ್ಷಗಟ್ಟಲೆ ಸ್ವರೂಪದಲ್ಲಿ ಅದನ್ನ ವಿತರಣೆ ಮಾಡಿ ವಿನಿಯೋಗ ಮಾಡಿದ್ರೂ ಕೂಡ ದೇವರಿಗೆ ಅದು ಮೆಚ್ಚುಗೆ ಆಗುದಿಲ್ಲ. ಇರುವ ಸ್ವಲ್ಪದ್ರಲ್ಲೇ ಶುದ್ಧವಾದದ್ರಲ್ಲೇ ಅತ್ಯಂತ ಶ್ರೇಷ್ಠವಾದ ಪೂಜೆಯನ್ನು ಮಾಡ್ಲಿಕ್ಕೆ ಆಗುತ್ತೆ, ಅದು ಅತ್ಯಂತ ಪುಣ್ಯಕರವಾದದ್ದು. ಆರಾರ್ತಿಶ್ಚ ತಥಾ ಹರೇಹೆ, ಹರಿಗೆ ಮಾಡುವಂತಹ ಆರಾರ್ತಿ ಅಂದ್ರೆ ದೀಪ, ಆರಾರ್ತಿಯೇ ಆರತಿ ಆಯಿತು ಕೊನೆಗೆ. ಧೂಪಶೇಷ, ನೈವೇದ್ಯ, ದೇವರಿಗೆ ನಿವೇದಿಸುವ ಪದಾರ್ಥಗಳು ಹಾಗೇನೆ. ಏನು ದೇವರಿಗೆ ಎಲ್ಲ ಪದಾರ್ಥ ತಿನ್ಲಿಕ್ಕೆ ಬರಲ್ವಾ ಅಂದ್ರೆ ಎಲ್ಲ ಬರುತ್ತೆ, ಆದರೆ ಅದು ಶುಚಿಯಾಗಿರ್ಬೇಕು ಅಂತ ಅನ್ನೋದು ನಮ್ಮ ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ ಎರಡನ್ನೂ ಉದ್ದೇಶವಾಗಿಟ್ಟುಕೊಂಡು ಮಾಡುವುದಾದ್ರಿಂದಾಗಿ ನಿವೇದಿಸಲು ಯೋಗ್ಯವಾದದ್ದು ನೈವೇದ್ಯ. ಆ ಶಬ್ದವೇ ಎಷ್ಟು ಚಂದ ನೋಡಿ, ನಿವೇದಿಸಲಿಕ್ಕೆ ಯೋಗ್ಯವಾದದ್ದು. ನಿವೇದನೆ ಅಂತಂದ್ರೆ ಅದು ಜ್ಞಾನದ ನಿವೇದನೆಯೂ ಆಗುತ್ತೆ, ಕರ್ಮದ ನಿವೇದನೆಯೂ ಆಗುತ್ತೆ, ಧರ್ಮದ ಧರ್ಮದ ನಿವೇದನೆಯೂ ಆಗುತ್ತೆ, ದ್ರವ್ಯದ ನಿವೇದನೆಯೂ ಆಗುತ್ತೆ. ನಾವು ನೈವೇದ್ಯ ಅಂದ್ರೆ ಕೇವಲ ದ್ರವ್ಯ ನೈವೇದನೆ ಮಾತ್ ನಿವೇದನೆ ಮಾತ್ರ ಅನ್ಕೊಳ್ತೇವೆ, ಅದು ಮಾತ್ರ ಅಲ್ಲ, ಎಲ್ಲ ಬಗೆಯ ನಿವೇದನೆಗಳನ್ನು ಸೇರಿಸಿ ನೈವೇದ್ಯ, ಅದರಲ್ಲಿ ಮಾನಸ ಭಾವವೂ ಇದೆ. ಅದೇ ರೀತಿ ಆ ಪದಾರ್ಥವನ್ನು ದೇವರೇ ಕೊಟ್ಟದ್ದು ಅನ್ನುವ ಎಚ್ಚರದಿಂದ ಅವನಿಗೆ ಮರಳಿಸುವುದು, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎನ್ನುವ ಎಚ್ಚರವೂ ಇದೆ. ಹಾಗಾಗಿ ಪೂಜೆಯಲ್ಲಿ ಬರುವ ಪ್ರತಿಯೊಂದು ಪದಾರ್ಥಗಳ ನಿವೇದನೆಯೂ ಕೂಡ ಅತ್ಯಂತ ಪ್ರಾಮಾಣಿಕವಾದ, ಭಾವುಕವಾದ, ಸಾತ್ವಿಕವಾದ, ಆರೋಗ್ಯಕರವಾದ, ಉಪಯುಕ್ತವಾದ ಪದಾರ್ಥವನ್ನು ನಿವೇದಿಸುವುದು, ಉಪಯೋಗಿಸುವುದು ಅತ್ಯಂತ ಅಗತ್ಯ ಅನ್ನುವುದು ಪುಣ್ಯದ ಫಲದಲ್ಲಿ ವಿಶೇಷತೆ ಬರಲಿಕ್ಕೆ ಕಾರಣವಾಗುತ್ತೆ. ಇದು ನಾವು ಹರಿಪಾದೋದಕಾದಿ ಭಗವಂತನಿಗೆ ಸಂಬಂಧಿಸಿದಂತ ಇದೇ ಮಾತನ್ನ, ಅಂದ್ರೆ ಎಲ್ಲವೂ ಭಗವಂತನಿಗೆ ನಿವೇದನೆಗೊಂಡು ಬರಬೇಕು ಅನ್ನುವುದನ್ನೇ ಆ ಉದ್ಧವ ಕೃಷ್ಣ ಪರಂಧಾಮಕ್ಕೆ ಹೊರಟಾಗ ಹೇಳುತ್ತಾನೆ.
ತ್ವಯೋಪಸೃಷ್ಟ ಸೃಗ್ಗಂಧ ವಾಸೋಲಂಕಾರ ಚರ್ಚಿತಾ ಉಚ್ಛಿಷ್ಟ ಭೋಜಿನೋ ದಾಸಾಹ ತವ ಮಾಯಾಂ ಜಯೇಮಹಿ. ಯಾಕೆ ಇದೆಲ್ಲ ಭಗವನ್ ನಿವೇದಿತವಾದ ನಿರ್ಮಾಲ್ಯವನ್ನೇ ಸ್ವೀಕರಿಸಬೇಕು ಅಂದ್ರೆ ಅದೇ ನಮಗೆ ತಾರಕ, ಅದೇ ಈ ಕಲಿಗೆ ಮಾರಕ, ಅದೇ ನಮಗೆ ದೋಷಗಳನ್ನ ಪರಿಹಾರಕ, ಪರಿಹರಿಸುವಂತಹದ್ದು. ಅದರಿಂದಾಗಿ ದೋಷ ಪರಿಹಾರಕವಾಗಿ ಈ ಕರ್ತವ್ಯವನ್ನ ನಿಷ್ಠೆಯಿಂದ ಮಾಡಬೇಕಾದದ್ದು, ಭಗವಂತನಿಗೆ ನಿವೇದಿಸಿದ ಪದಾರ್ಥಗಳ ಬಳಕೆಯನ್ನೇ ನಾವು ಮಾಡಬೇಕಾದದ್ದು ಈ ಸಂಸಾರದ ಅಂಟಿನಿಂದ ಜಿಡ್ಡಿನಿಂದ ನಮ್ಮನ್ನು ನಾವು ಪಾರು ಮಾಡಿಕೊಳ್ಳುವುದಕ್ಕಾಗಿ ಅನ್ನುವ ಅಂಶವನ್ನ ಹೇಳಿದ್ರು.